ಶ್ರೀ ಚಕ್ರಪಾಣಿ ಸೇವಾ ಸಮಿತಿ ರಿಜಿಸ್ಟರ್ಡ್ ಅತ್ತಾವರ ಇದರ ಆಶ್ರಯದಲ್ಲಿ ನಡೆದಿರುವಂತಹ ಇಪ್ಪತ್ತ ನಾಲ್ಕನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ಶೋಭಾಯಾತ್ರೆಯಲ್ಲಿ ಓಂ ಸಾಯಿ ಫ್ರೆಂಡ್ಸ್ ಅತ್ತಾವರ ಇವರ ಹನ್ನೊಂದನೇ ವರ್ಷದ ಕಲಾಕಾಣಿಕೆ ಕದಂಬ ಕೌಶಿಕೆ ದೃಶ್ಯರೂಪಕ ಟ್ಯಾಬ್ಲೋ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದು, ಅಲ್ಲಿ ನೆರೆದಿರುವ ಸಹಸ್ರಾರು ಜನರ ಗಮನ ಸೆಳೆದು ಮೆಚ್ಚುಗೆಗೆ ಪಾತ್ರವಾಯಿತು.
ಪಾಣಿಯ ಗೋಪಿನಾಥನ ದೇವಳ ಕಾಣಲೊಮ್ಮೆಗೆ ದಿವ್ಯಾನುಭವ, ಭಕ್ತಿ ಅರಳುವ ಪರಿಮಳ. ಅರ್ಥಪುರದಲ್ಲಿ ಚಕ್ರಪಾಣಿಯ ಗೋಪಿನಾಥನ ದೇವಳ.
ಪ್ರಕಾರ ಕದಂಬ ಬನಕ್ಕು ಬೈದೆ. ಕದಂಬ ಬನಟ್ಟು ಪೊನ್ನೊರ್ತಿ ಉಲ್ಲಲ್ಗೆ ಅಲೆನು ಲೆತೊಂದು ಪೋಯರೆ ಬೈದೆಯಾನು. ಆಂಡ ಇಡೆ ಬನ್ನಗ ಆಶ್ಚರ್ಯನೇ ಆವೊಂದುಂಡು. ಹುಚ್ಚು ಮುಂಗುಲಿ ಭೇದ ಮದತದು ಒಟ್ಟಿಗೆ ಗೊಬ್ಬೊಂದುಂಡು. ಪಿಲಿ ಜಿಂಕೆ ಕೋಪ ಮದತದು ಒಟ್ಟಿಗೆ ಗೊಬ್ಬೊಂದುಂಡು. ಅಪಗಾಂಡ ಆ ಪೊಣ್ಣಗ ದಿವ್ಯ ಶಕ್ತಿ ಉಪ್ಪಡು. ಓಲಲಾಲು ಓಲಲಾಲು.
ಓಹೋ, ರಕ್ತ ಬೀಜ ಬತ್ತನ.
<laughs> ಅಂದು ಯಾನೆ ಬೈದಿನಿ, ನಿನ್ನನ್ನು ಸುಂಬ ನಡೆಲೆ ತಂದು ಪೋಯರ ಬೈದೆ.
ಹ್ಮ್ ಮೆಚ್ಚೊಡಾಯಿನ ಪಾತ್ರ ಆಂಡ ಅವು ನಿನ್ನರ್ದು ಆ ಒಂದಿನ ಬೇಲೆ.
ಎನ್ನರ್ದು ಆ ಒಂದಿನ ಓಲ ಇಜ್ಜಿ.
<laughs> ಅವು ನಿನ್ನ ಕನ. ಧೂಮ್ರಾಕ್ಷೆ ಪನ್ಪುನಾಯ ಬತ್ತೆ, ಆಯನ ಪತ್ತಾದು ಗೊನ್ನೆ ಮಲ್ತೆ. ಶುಂಭನ ಪರವಾದು ಚಂಡ ಮುಂಡರು ಬತ್ತರು, ಅಖಿಲನ ತರೆನು ಕರ್ತದು ಚೆಂಡು ಗೊಬ್ಬೆ. ಶುಂಭರಿತ್ತೆ ಮಹಿಷಾಸುರ ಪನ್ಪುನಾಯೆ ಆಯನ ಹಾಂಕಾರನು ಪಲ್ತದು ಆಯನ ಕೆರ್ದು ಮಹಿಷಾಂತಕಿ ಆಯೆ. ಆ ಶುಂಭೆ ನಿಕ್ಲೇನು ಮಾತರೇನು ಎದುರು ಬುಡುಂದು ಆಯೆ ಬದುಕೊಂದುಲ್ಲೆ. ತನ್ನ ಎರಮನೆಟ್ಟು ದೆಂಗುದು ಕುಲ್ಲುನ ಆಯೆ ಮಾಮಲ್ಲ ಕೋಡಿ ಪುಕ್ಕೆಲೆ. ಆಯನ ಪರವಾದ ಏನಡ ಪೆಟ್ಟು ಮಲ್ಪನ ಈ ಐದು ಮಲ್ಲ ಕೋಡಿ ಪುಕ್ಕೆಲೆ ಬಲದುಂಬು.
ಏಯ್ ಅಂಚಾನ ಈ ಶುಂಭನು ಮದಿಮ ಆಪುಜನ ಎನ್ನ ಶಕ್ತಿನ ತೂಪವೆ. ಬಲ ಬಲ.
ದಾದ ಆಶ್ಚರ್ಯ, ಇಂಬೇನ ಒಂಜೊಂಜಿ ಪನಿ ನೆತ್ತೆರಡು ಒರಿಯೊರಿ ರಕ್ತ ಬೀಜನುಗು ಪುಟ್ಟೊಂದುಲ್ಲೆ ರಕ್ತ. ಇಂಚಿನ ನೀರ್ನ ಈ ಐದು ಮಲ್ಲ ಕೋಡಿ ಬುಕ್ಕೆಲೆ ಪರದುಂಬು.
ಏಯ್ ಅಂಚಾನ ಈ ಶುಂಭನು ಮದಿಮ ಆಪುಜನ ಎನ್ನ ಶಕ್ತಿನ ತೂಪವೆ. ಬಲ ಬಲ.
ದಾದ ಆಶ್ಚರ್ಯ, ಇಂಬೇನ ಒಂಜೊಂಜಿ ಪನಿ ನೆತ್ತೆರಡು ಒರಿಯೊರಿ ರಕ್ತ ಬೀಜನುಗು ಪುಟ್ಟೊಂದುಲ್ಲೆ ರಕ್ತ. ಇಂಚಿನ ನೀಚರನ್ನು ಕೆರ್ರಬೋಡಾದು ಯಾನ ರಕ್ತೇಶ್ವರಿ ಆಪೆ, ರಕ್ತೇಶ್ವರಿ ಆಪೆ, ರಕ್ತೇಶ್ವರಿ ಆಪೆ.
ಗತಿ ಪರದಿಕಾಯನಿ ಮುಕ್ತಿ ನೀಡಿನಿ ತ್ರಿಶಕ್ತಿ ಜಗತಿ ಅಂತಕಿ ಮೈಷಾಂತಕಿ ದುಷ್ಟಾಂತಕಿ ರಕ್ತೇಶ್ವರಿ ಜಗದೀಶ್ವರಿ ಈಶ್ವರಿ ಜಗದೀಶ್ವರಿ ರಕ್ತೇಶ್ವರಿ ಜಗದೀಶ್ವರಿ.
ರಕ್ತೇಶ್ವರಿ, ಎನ್ನ ಅಂಗರೂಪಿ ಆಯ್ನ ಈ ನನ್ನ ದುಂಬುಗು ತುಳುನಾಡು ನಂಬಿನಕ್ಲ ಮನಸ್ಸುಡು ನೆಲೆಯಾದ ಭಕ್ತಿನ ರಕ್ಷಣೆ ಮಲ್ತೊಂದು ಅನ್ಯಾಯದ ಸಾದಿಡ ನಡಪುನಕಲ ಹಾಂಕಾರನು ಕೊಂತದು ಒಚ್ಚಾಯ್ನಕ್ಲೇನು ದುಷ್ಟರೇನು ಕೆದ್ದು ಕಾರ್ಣಿಕದ ಶ್ರೀದೇವಿ ರಕ್ತೇಶ್ವರಿಯಾದ ನೆಲೆಯಾಲ, ರಕ್ತೇಶ್ವರಿಯಾದ ನೆಲೆಯಾಲ, ರಕ್ತೇಶ್ವರಿಯಾದ ನೆಲೆಯಾಲ.
ಮೂಜಿ ಮೂರ್ತಿ.